ಸತ್ತ 5-6 ದಿವ್ಸಕ್ಕೆ ಹುಳ ಗುಂಗಾಡ ಚಿಕ್ಕಾಡ ಇಂಥವು ಏನೋ ಮೊದಲು ಇರ್ತಿದ್ರು ಅವು. ಮೊದಲು ಹಿರಿಯರ ಕಾಲಿ ತಗಣಿ ಪಗಣಿ ಇರ್ತಿದ್ರು ರೀ, ಅವೆಲ್ಲ ಸಾಯ್ತಾವ್ರಿ.
ವರ್ಷಕ್ಕೊಮ್ಮೆ ಬರವ. 7 ದಿನ ಅಷ್ಟ ಮಳಿ ಇವನ್ದಿಂದ ಮತ್ ಸುಖ ಆಕತಿ ಕೊಟ್ಟಂದ್ರ. ಹೇಳ್ ಬೇಡ್ಕೊ ಹೋಗಿ ಎಣ್ಣೆ ಬತ್ತಿ ಕೊಡ.
ಕೆಂಪಿರ್ ಬಿನ ಬಾಳ.
ಕೆಂಪಿನ ಬಾಳಿಗೆ ಹೊಲ್ದಾಗ ರೈತರಿಗೆ ಮಳಿ ಆಗ್ಲಾರ್ಕ ಆಗೈತೋ ಹೆಂಗೇನ.
7 ದಿವಸನ್ಯಾಗ ಹೋಗ್ತಾನಿವ. ಇವ ಹೋದಂದ್ರ ಅಲ್ಲಿ ಏನೈತ್ರಿ, ಮ್ಯಾಗ ಹೋಗಿ ಪರಮಾತ್ಮ ಹೇಳ್ತಾನ, ಇಲ್ಲಿ ಬಡ್ರ ಮಂದಿ ಭಾಳ ಬಡ್ಕೊಂಡ್ ತಿರ್ಗಾಡಕತ್ತಾರ, ಮತ್ತ ಮಳೆ ಆಗ್ಲಿಕ್ಕಾಗಿ ಇದು ತೊಳ್ಕೊಳಕತ್ತಾರ. ಈಗ ಉತ್ರಿ ಹಸ್ತ ಮಳೆ ಬರ್ತೈತಿ, ಉಸ್ತ್ರಿ ಹತ್ರ ಮಳೆ ಬಂದ್ರ ಬೆಳೆ ಬರ್ತೈತಿ, ಅದ ಬರ್ಲಿಲ್ಲ ಅಂದ್ರೆ ನಾವು ಸತ್ಯ.
ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ, ನಾನು ನಿಮ್ಮ ಶಿವು ಅಂಗಡಿ. Badukina Bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಂದಿನಂತೆ ಮತ್ತೊಂದು ಮಾಹಿತಿಯನ್ನು ಹೊತ್ತುಕೊಂಡು ವಿಡಿಯೋ ಮೂಲಕ ತಮ್ಮೆದುರು ಬರ್ತಾ ಇದ್ದೇನೆ. ಯಾರೆಲ್ಲ ಹೊಸದಾಗಿ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡ್ರಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳುತ್ತಾ, ಹಾಗಾದ್ರೆ ಬನ್ನಿ ಈ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ.
ತಾನ ಬೆದ ನೀಡವ್ವ ಕಮರಾಜ ಜೋಕುಮಾರ, ಬೆದ ನೀಡವ್ವ ಕಮರಾಜ, ಬಾಗಿಲ ಹರಿಕೆ ನೀಡ್ತಾನ ಜೋಕುಮಾರ. ಕೆಂಚನನ್ನ ಕಮರ ಮಿಂಚಿ ನೋಡಲ್ಲಿ ಹೋಗ್ಯಾನ, ಮಿಂಚೋ ಮಗ್ಗಿ ಮಳೆಗಾಲ ಜೋಕುಮಾರ, ಮಿಂಚೋ ಮಗ್ಗಿ ಮಳೆಗಾಲ ಜೋಕುಮಾರ.
ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುವುದರ ಹಿಂದೆ ಅದರದೇ ಆಗಿರ್ತಕ್ಕಂತಹ ವೈಶಿಷ್ಟ್ಯ ಅಡಗಿರುವುದನ್ನು ನಾವು ಕತೆ ಪುರಾಣಗಳಲ್ಲಿ ಕೇಳಬಹುದು. ನಮ್ಮಲ್ಲಿ ಮಣ್ಣಿನಿಂದ ನಾಲ್ಕೈದು ಹಬ್ಬಗಳನ್ನು ಆಚರಣೆ ಮಾಡ್ತಾರ. ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಹಿಡಿದು ಈ ಒಂದು ಗೌರಿ ಗಣೇಶ ಹಬ್ಬ, ಚೌಕಮಾರ ಹಬ್ಬ, ಹೀಗೆ ಒಂದು ನಾಲ್ಕೈದು ಮಣ್ಣಿನಿಂದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆ, ನಾಗರ ಪಂಚಮಿ, ಗುಳ್ಳವ್ವ, ಗೌರಿ ಗಣೇಶ ಹಾಗೂ ಈಗ ಜೋಕುಮಾರನ. ಈಗ ನಾ ಹೇಳ್ತಾ ಇರೋದು ಜೋಕುಮಾರ. ಜೋಕುಮಾರ ಅಂದ್ರೆ ಯಾರು? ಈ ಜೋಕುಮಾರನ ಆಚರಣೆ ಹೇಗ್ ಮಾಡ್ತಾರ? ಈ ಜೋಕುಮಾರ ಭೂಲೋಕಕ್ಕ ಬಂದು ಏನ್ ಮಾಡ್ತಾನ? ಸಂಪೂರ್ಣವಾದಂತ ಮಾಹಿತಿಯನ್ನ ಈ ಒಂದು ಎಪಿಸೋಡ್ ಮೂಲಕ ನಿಮಗೆ ತಿಳಿಸ್ಬೇಕಂತೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಸಂಭ್ರಮ ಸಡಗರದಿಂದ ಗಣಪತಿಯನ್ನ ಬರಮಾಡಿಕೊಂಡು 5ನೇ ದಿವಸಕ್ಕ ಅಷ್ಟೇ ಸಂಭ್ರಮ ಸಡಗರದಿಂದ ಗಣಪತಿಯನ್ನ ನೀರಲ್ಲಿ ಮುಳುಗಿಸುವುದರ ಮುಖಾಂತರ ವಿಸರ್ಜನೆಯನ್ನು ಮಾಡ್ತಾರ.
ಗಣಪತಿ ಕೈಲಾಸಕ್ಕೆ ಹೋದ್ಮೇಲೆ ಜೋಕುಮಾರ ಭೂಲೋಕಕ್ಕೆ ಬರ್ತಾನೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದವರು ಈ ಒಂದು ಜೋಕುಮಾರನ ಹಬ್ಬವನ್ನ ಆಚರಣೆ ಮಾಡ್ತಾರ.
ಜ್ಞಾನ ಕೃಷ್ಣಾದೇವಿ ನಿನ ಮಗ ಜೋಕುಮಾರ, ಕೃಷ್ಣಾದೇವಿ ನಿನ ಮಗ ಕಮರಾಗ ಕೊಟ್ಟಾರ್ಯೋಳ ದಿನಗಳ ಜೋಕುಮಾರ. ಅಡಾಡ ಮಳಿ ಬಡ ದೊಡ ದೊಡ್ಡ ಕೆರೆ ತುಂಬಿ ಗಡಗೋಳೆಲ್ಲ ಹೈನಾಗಿ ಜೋಕುಮಾರ, ಗಡಗೋಳೆಲ್ಲ ಹೈನಾಗಿ ಗೌಡರ ಶೆಡ್ಡಿಯ ಮ್ಯಾಲೆ ಸಿರಿ ಬಂದ ಜೋಕುಮಾರ. ಆಶಾಸಿ ಮಳಿ ಬಡ್ದ ಬಿಸಿ ಬಿಸಿ ಕೆರೆ ತುಂಬಿ ಬಾಸಿಂಗದಂಗ ತೆನೆ ಬಾಗಿ ಜೋಕುಮಾರ, ಬಾಸಿಂಗದಂಗ ತೆನೆ ಬಾಗಿ ಗೌಡರ ರಾಶಿಯ ಮ್ಯಾಲೆ ಸಿರಿ ಬಂದ ಜೋಕುಮಾರ. ಅನಾಲಿ ಹಾಸಿಗೆ ಬಣ್ಣದ ತೆಲೆಗುಂಬ ಶನಿಕ್ಯಾದಿಗೆ ಮುಸುಗಿಲಿ ಜೋಕುಮಾರ, ಶನಿಕ್ಯಾದಿಗೆ ಮುಸುಗಿಲಿ ಮಲಗಿರುವ ಚಿನಾಲ ನಿದ್ದೆ ತಿಳಿಯಾವ ಜೋಕುಮಾರ. ಜೋಗಿ ನಾನಲ್ಲ ಜಂಗಮನು ನಾನಲ್ಲ ತಿಂಗಳಿ ಬರುವ ತಿರುಕ್ನಲ್ಲ ಜೋಕುಮಾರ, ತಿಂಗಳಿ ಬರುವ ತಿರುಕ್ನಲ್ಲ ತಾಯವ್ವ ತುಂಬಿತಾರವ್ವ ಮರ ತುಂಬ ಜೋಕುಮಾರ.
ಈ ಜೋಕುಮಾರ ಭೂಲೋಕಕ್ಕ ಯಾಕೆ ಬರ್ತಾನ?
ಗಣಪತಿ ಹೋದ ಈ ಮರುಕ್ಷಣ ಜೋಕುಮಾರ ಹುಡ್ತಾನ. ಅವ ಗಣಪತಿ ರಾತ್ರಿ 12ಕ್ಕೆ ಹೊಳಿಗೆ ಹೋಗಿ ಅದೇ ರಾತ್ರಿ 12ಕ್ಕೆ ಅಷ್ಟಮಿ ಗಡಿಗೆಯಲ್ಲಿ ಜೋಕುಮಾರ ಜನಿಸ್ತಾನೆ. ಅಂದರೆ ರೈತರಿಗೆ ಮಳೆ ಬೆಳೆ ಕೊಡೋನೆ ಗಣಪತಿ ಏನು ಮಾಡ್ತಾನೆ, ಅಲ್ಲ ಉಂಡಿ ಕಡಬ ತಿಂದು ಹೋಗಿ ಪರಮಾತ್ಮ ಹೇಳ್ತಾನಂತ, ಏ ನನ್ನ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಗದಿ ಭಾರಿ ಇದು ಮಾಡಿಸಿದ್ರು ಅಂತ ಹೇಳ್ತಾನೆ. ಇವ ಏನಂತಾನ, ತಗಣಿ ಚಿಕ್ಕಾಡ ಗುಂಗಾಡ ಕಡಿಸಿ ನನಗೆಲ್ಲ ಭಾಳ ನೋವು ಮಾಡಿ ಕಳ್ಸ್ಯಾರಪ್ಪ, ರೈತರು ನಳ್ಳಾಕ್ತಾರೆ ಅಲ್ಲಿ. ಈ ತಳಗಿಂದ ಏನೈತಲ್ಲ ವರದಿ ರೈತರ ಕಷ್ಟಗಳನ್ನು ಅವ್ನಿಗೆ ಹೋಗಿ ಹೇಳಿದಾಗ.
ಹೋಕನ್ರಿ ಗಣಪತಿ ಸತ್ತಿಂದ ಜೋಕುಮಾರ್ ಬರ್ತಾನ್ರಿ, ಸತ್ತಿಂದ ಮಳಿ ಆಕತ್ರಿ.
ಕೊಡಂಗಲ್ಲ.
ಕೊಡ ಕೊಡ ಜೋಕುಮಾರ ರೀ ಮಳಿ.
ಈ ಜೋಕುಮಾರನನ್ನ ಯಾವ ಸಮುದಾಯದವರು ಆಚರಣೆ ಮಾಡ್ತಾರ?
5 ದಿನ ಗಣಪನ ಇದು ಹೊಳಿಗೆ ಹೋದಿಂದ್ರಿ. ಬೆಳಗ್ಗೆ 12 ಗಂಟೆಗೆ ಹುಡ್ತಾನ್ರಿ ಅವ್ ಜೋಕುಮಾರ.
ಜೋಕುಮಾರ 12 ಗಂಟೆ.
ಹ್ಞೂ ರೀ, 12 ಗಂಟೆಗೆ ಹುಟ್ಟಿದಂದ್ರ ನಾವು ಕುಂಬಾರ ಮನೆಗೆ ಬೆಳಗ್ಗೆ ಹೋಗ್ತೀವ್ರಿ.
ಕುಂಬಾರ ಮನೆ.
ಹ್ಞೂ ರೀ.
ಕುಂಬಾರ ಮನ್ಯಾಗ ಹುಡ್ತಾನ.
ಕುಂಬಾರ ಮನ್ಯಾಗ ಹುಡ್ತಾನ್ರಿ.
ಕುಂಬಾರ ಮನೆಗೆ ಹೋಗಿ ನಾವು ಅವರು ಎಲ್ಲ ಅವ್ನ ಏನು ಚಾಕ್ರಿ ಮಾಡ್ಬೇಕು ಅವರು ಮಾಡ್ತಾರೆ. ಅವ್ನು ಹುಟ್ಟಿದ್ದು ಅವನ್ನೆಲ್ಲ ಮಾಡೋದು ಅವ್ರು ಮಾಡ್ತಾರೆ. ಮಾಡಿ ತಿಂದು ನಾವು ಪುಟ್ಟ್ಯಾಗ ಇಟ್ಕೊಂಡು ಅವ್ನ್ಗೆ ಬೇವು ತಪ್ಲ ಇಡಿಸಿ ಅವನ್ನ ಇದು ಮಾಡ್ಕೊಂಡು ನಾವು ತೊಗೊಂಬರ್ತೀವಿ ರೀ. ತೊಗೊಂಬಂದು ಮೊದಲ ಬಾಬದ ಮನೆಗಳಿಗೆ ಹೋಗ್ತೀವಿ ರೀ. ಬಾಬದ ಮನೆ ತೊಗೊಂಡು ಆಮ್ಯಾಗ ಹಳ್ಳಿ ಅಡ್ಡಾಡ್ತೀವಿ ರೀ.
ಎಷ್ಟು ದಿವಸ ನೀವು ನಿಮ್ಮ ಮನೆಯೊಳಗೆ 7 ದಿವಸ.
7 ದಿವಸ ರೀ. ಹ್ಞೂ ರೀ, 7 ದಿವಸ ಇಟ್ಕೋತೀವ್ರಿ. ಹಳ್ಳಿ ಹಳ್ಳಿ ಅಡ್ಡಾಡ್ತೀವಿ. ಸಂಜೆಗೆ ತಂದ ನಮ್ಮ ಮನ್ಯಾಗ ಇಟ್ಕೋತೀವಿ ರೀ. ಇಟ್ಕೊಂಡಿಂದು ಆಮೇಲೆ 7ನೇ ದಿವ್ಸಕ್ಕೆ 1ನೇ ದಿವಸ ಸಾಯ್ತಾನ್ರಿ ಅವ್ನು.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾರೆ?
ಒಂದು 50-60 ವರ್ಷ ಆಗಿರ್ಬೇಕ್ರಿ.
ನಿಮ್ಮ
ನಮ್ಮ ಅಜ್ಜಾರ ಕಾಲಿಂದ ಐತ್ರಿ.
ಅಜ್ಜಾರ ಕಾಲಿಂದ ನೀವು ಆಚರಣೆ ಮಾಡ್ಕೋತೀರಿ?
ಮಾಡಾಕತ್ತೀವ್ರಿ.
ಯಾವ ಯಾವ ಸಮುದಾಯದವ್ರು ನೀವು ಆಚರಣೆ ಮಾಡ್ತೀರಿ?
ನಂಬಿಗ್ಯಾರ್ರಿ.
ಅಂಬಿಗರ ಸಮುದಾಯ.
ಹ್ಞೂ.
ನೀವು ಇದನ್ನ ಆಚರಣೆ ಮಾಡ್ತೀರಿ?
ಆಚರಣೆ ಮಾಡ್ತೀವ್ರಿ ನಾವು.
ಮಡಿವಾಳ ಸಮುದಾಯದವ್ರಿ ನಾವು. ಹತ್ಯೆ ಮಾಡಿರ್ತಾರ್ರಿ. ಒಗ್ಯಾನ್ ಮಾಡು ಪಡಿಯಾಗ ಸತ್ತಿರ್ತಾನ್ರಿ. ನಾವ್ 3 ದಿವ್ಸ ನಮ್ ಡ್ಯೂಟಿ ಮಾಡಂಗಿಲ್ಲ ನಾವ್ರಿ. ಒಗ್ಯಾನ ಬಂದ
ಆ 3 ದಿವಸ ಜೋಕುಮಾರ್ ನಳ್ತಿರ್ತಾನ ಅನ್ನೋದು ಕತಿ ಒಳಗೆ ನಾವು ಕೇಳಿವಿ.
ನ್ಯಾಳ್ತಿರ್ತಾರ. 3 ದಿವ್ಸ ನಾ ಆದ್ಮೇಲೆ ನಾವ್ ದಿವ್ಸ ಮಾಡಿ ಆಮೇಲೆ ಒಗ್ಯಾನ್ ಚಾಲೂ ರೀ. ನಮ್ ಪಡಿ ಬಡ್ಡ್ಯಾಗ ಸತ್ತಿರ್ತಾನ.
ಗಣಪತಿ ಭೂಲೋಕದಿಂದ ಕೈಲಾಸಕ್ಕೆ ಹೋದ್ಮೇಲೆ ಮೇಲೆ ಕೈಲಾಸದಲ್ಲಿ ಶಿವ ಪಾರ್ವತಿಯರಿಗೆ ಈ ಭೂಲೋಕದ ವರದಿಯನ್ನು ಒಪ್ಪಿಸ್ತಾರ. ಭೂಲೋಕದ ಜನ ಎಲ್ಲರೂ ಸಂಭ್ರಮ ಸಡಗರದಿಂದ ಆರಾಮದಾರ, ಅವ್ರ ಕುಂದು ಕೊರತೆಗಳು ಯಾವುದೂ ಇಲ್ಲ, ಭರ್ಜರಿ ಆಗ್ಯಾರ ಅಂತೇಳಿ ಹಲವಾರು ರೀತಿ ಗಣಪತಿ ಶಿವನ ಮುಂದ ವರದಿಯನ್ನು ಒಪ್ಪಿಸ್ತಿರ್ತಾನ. ಈ ವರದಿಯನ್ನ ಜೋಕುಮಾರ್ ಕೇಳ್ತಾನ. ಶಿವ ಹೇಳ್ತಾನ, ಇಲ್ಲ ನಾನು ಭೂಲೋಕದ ಪರ್ಯಟನನ್ನ ಮಾಡಿ ಬರ್ತಾನ ಅಂತೇಳಿ ಶಿವನನ್ನ ಕೇಳಿ ಭೂಲೋಕಕ್ಕ ಜೋಕುಮಾರ ಬರ್ತಾನ ಅಂತೇಳಿ ಒಂದು ಪ್ರತೀತಿ ಐತಿ. ಅವ ಈ ಭೂಲೋಕಕ್ಕೆ ಬರ್ತಾನ. ಜೋಕುಮಾರ ಭೂಲೋಕಕ್ಕೆ ಬಂದ ಕುಂಬಾರ ಒಂದು ಸಮುದಾಯದವರ ಮನೆಯಲ್ಲಿ ಬಂದು ನಂತರ ಅಂಬಿಗರ ಸಮುದಾಯದವರ ಒಂದು ಕೈಯಲ್ಲಿ ಮೆರಿತಾನ ಅಂತ ಹೇಳ್ತಾರ ಹಿರಿಯರು ಹೇಳ್ತಾರ. ಈ ತರ ಭೂಲೋಕಕ್ಕೆ ಬಂದು ಓಣಿ ಓಣಿಗಳಲ್ಲಿ ಗಲ್ಲಿಗಳಲ್ಲಿ ಅಲ್ದಾಡ್ತಾನ. ಜೋಕುಮಾರ ಸ್ವಲ್ಪ ಹುಂಬಿರ್ತಾನ ಅಂತೇಳಿ ನಾವು ಹಿರಿಯರ ಬಾಯಿಲಿಂದ ಕೇಳಿ ತಿಳ್ಕೊಂಡಿವಿ. ಈ ಕಡೆ ಜೋಕುಮಾರ ದೇವ್ರನೂ ಅಲ್ಲ, ಈ ಕಡೆ ಸುರಾಸುರನೂ ಅಲ್ಲ ಅಂತಾರಲ್ಲ, ಆ ತರ ಒಬ್ಬ ಸಾಮಾನ್ಯ ಮನುಷ್ಯ ಅಂತೇಳಿ ನಾವು ಕೇಳಿದ್ದೀವಿ. ಎಲ್ಲ ಓಣಿ ಓಣಿ ಗಲ್ಲಿ ಗಲ್ಲಿ ಭೂಲೋಕದ ಪರ್ಯಟನನ್ನ ಮಾಡ್ತಾನ. ಸಾಕಷ್ಟು ಕಷ್ಟಗಳನ್ನ ಕಾಣ್ತಾನ, ತಾನು ಕೂಡ ಕಷ್ಟವನ್ನ ಅನುಭವಿಸ್ತಾನ. ರೈತರ ಮನಿ ಒಳಗಾಗಿರ್ಬೋದು, ಎಲ್ಲ ಸೊಳ್ಳೆ ಚಿಕ್ಕಾಡ, ಹಿಂದಿನ ಕಾಲದಾಗ ತಗಣಿ ಅಂತ ಇರ್ತಿತ್ತು, ಆ ತಗಣಿಗಳನ್ನ ಎಲ್ಲವನ್ನ ಕಡಿಸ್ಕೊಂಡು ಕಷ್ಟಗಳನ್ನ ಕಾಣ್ತಾನ. ಈ ತರ ಭೂಲೋಕದ ಪರ್ಯಟನೆಯನ್ನ ಮಾಡ್ಕೊಂಡು ಒಂದ್ ಹೊಳಿ ದಂಡಿಗೆ ಹೋಗ್ತಾನ. ಹೊಳಿ ದಂಡಿ ಒಳಗ್ ಹೋದಾಗ ಅಲ್ಲಿ ಒಂದು ಸಮುದಾಯದವರ ಹೆಣ್ಮಕ್ಳ ಮಹಿಳೆಯರನ್ನ ಕಾಡಿಸ್ತಾನಂತ.
ಅವ್ರನ್ನ ಕಾಡಿಸೋದು ಅತಿ ಮಾಡಿದಾಗ ಆ ಮಹಿಳೆಯರಿಗೆ ಸಿಟ್ಟು ಬರ್ತದಂತ. ಆ ಮಹಿಳೆಯರಿಗೆ ಸಿಟ್ಟು ಬಂದು ಈ ಜೋಕುಮಾರನನ್ನ ಹಿಡ್ಕೊಂಡು ಅಗಸರ ಅಂದ್ರ ಮಡಿವಾಳರ ಒಗೆಯುವಂತ ಕಲ್ಲು ಇರ್ತತಂತ, ಅದೇನ ಅರ್ಬಿ ಒಗೆಯುವಂತ ಕಲ್ಲಿಗೆ ಆ ಜೋಕುಮಾರನ ತಲೆಯನ್ನ ಜಜ್ಜಿ ಅವನ್ನ ಹತ್ಯೆ ಮಾಡ್ತಾರಂತ. ಅವ ಈ ತರ ಹತ್ಯೆ ಮಾಡಿದಾಗ ಅವ ನರಳಿ ನರಳಿ ಪ್ರಾಣವನ್ನ ಬಿಡ್ತಾನ. ಅಗಸರು ಮಡಿವಾಳರು ಅರ್ಬಿಯನ್ನ ಒಗಿಯಾಕ ಅವಾಗ ಬಂದ ಟೈಮ್ದಾಗ ಈ ಒಂದು ಜೋಕುಮಾರ್ ನರಳುದನ್ನ ನೋಡ್ತಾರಂತ. ನೋಡಿ ಅವರು ಅರ್ಬಿ ಒಗಿಲಾರ ವಾಪಸ್ ಮನಿಗ್ ಹೋಗ್ತಾರಂತ. ಈ ತರ 3 ದಿನ ಕಾಲಗಳ ಅವ ಜೋಕುಮಾರ ಏನು ಪ್ರಾಣವನ್ನ ಬಿಟ್ಟಿರಂಗಿಲ್ಲ. ಪುನಃ ಈ ಪ್ರಾಣವನ್ನ ಜೋಕುಮಾರ ಬಿಡ್ತಾನಂತ, ಈ ತರ ಹತ್ಯೆಯನ್ನ ಹೊಂತಾನಂತೇಳಿ ನಮ್ಮ ಹಿರಿಯರ ಹೇರ್ತಕ್ಕಂತ ಕತಿ ಇದು. ನಂತರ ಜೋಕುಮಾರ ಕೈಲಾಸಕ್ಕೆ ಹೋಗಿ ಶಿವನ ತಾಕ ವರದಿ ಒಪ್ಪಿಸ್ತಾನಂತ. ಇದ್ದ ನೈಜ ಘಟನೆಗಳನ್ನ, ರೈತರ ಕಷ್ಟ ಯಾವ ತರ ಕಷ್ಟ ಅದಾವು, ರೈತರ ಭೂಲೋಕದಾಗ ತಂದೆ ಶಿವನೇ ರೈತರ ಭೂಲೋಕದಾಗ ಬಹಳ ಕಷ್ಟ ಅನುಭವಿಸಾಕತ್ತಾರ, ಹಿಂಗಾಗಿ ಅವ್ರಿಗೆ ತೊಂದರೆ ಐತಿ, ಈಗ ಮಳೆ ಅವಶ್ಯಕತೆ ಐತಿ, ಅವರಿಗೆ ನೀನು ಮಳೆಯನ್ನ ಸುರಿಸು ದೇವ ಅಂತೇಳಿ ಅವ ಜೋಕುಮಾರ ಇಲ್ಲಿ ವರದಿ ಎಲ್ಲ ಒಪ್ಪಿಸಿ ಬೇಡ್ಕೋತಾನಂತ. ಈ ತರ ಜೋಕುಮಾರನ ಕತೆ ಐತಿ. ಇದನ್ನ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಾಗ ಇಂದಿಗೂ ಈ ಒಂದು ಜೋಕುಮಾರನ ಹಬ್ಬವನ್ನ ಆಚರಣೆ ಮಾಡ್ತಾರ. ಕೆಲವು ಸಮುದಾಯದವರು, ಈ ಕುಂಬಾರ ಸಮುದಾಯದವರು, ಅಂಬಿಗರ್ ಸಮುದಾಯದವರು, ಮಾದಿಗ ಸಮುದಾಯದವರು ಹಾಗೂ ಅಗಸರ ಸಮುದಾಯದವರು ಈ ಒಂದು ಜೋಕುಮಾರನ ಒಂದು ಏನು ಆಚರಣೆಯನ್ನು ಇಂದಿಗೂ ಕೂಡ ಆಚರಣೆ ಮಾಡ್ಕೊತ ಬಂದಾರ. ಇದು ನಾವು ಇಂದಿಗೂ ಕಾಣಬಹುದು.
ಜ್ಞಾನ ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ, ಕೃಷ್ಣಾದೇವಿ ನಿನ್ನ ಮಗ ಕಮರಾಗ ಕೊಟ್ಟಾರ್ಯೋಳ ದಿನಗಳ ಜೋಕುಮಾರ. ಸಬಸ್ಕಿ ಪಲ್ಯದಾಗ ಇಬ್ಬನಿ ವರದಂಗ ಇಬ್ಬರ ತೂಗಿರ ಮಲಗಲ್ಲ ಜೋಕುಮಾರ.
ಕಬ್ಬಿನ
ಪಡದಾಗ ಇಬ್ಬನಿ ವರದಂಗ ಇಬ್ಬರ ತೂಗಿರ ಮಲಗಲ್ಲ ಜೋಕುಮಾರ. ಗಾಣಿಗೇರ ಓಣಿಗೆ ಹೋಗ್ಯಾನ ನನ್ನ ಕಮರ, ಗಾಣಿಗೇರ ಮನೆ ಬಿಟ್ಟು ಬರವಲ್ಲ ಜೋಕುಮಾರ. ಆರರ ಓಣಿಗೆ ಹೋಗ್ಯಾನ ನನ್ನ ಕಮರ, ಆರರ ಮನೆ ಬಿಟ್ಟು ಬರವಲ್ಲ ಜೋಕುಮಾರ. ಒಕಲಗೇರಿ ಮುಗ್ಯಾನ ನನ್ನ ಕಮರ, ಒಕಲಗೇರಿ ಬಿಟ್ಟು ಬರುವಲ್ಲ ಜೋಕುಮಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜೋಕುಮಾರನ ಕಥೆಯನ್ನ. ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ತರ ಹಲವಾರು ನೈಜವಾಗಿರ್ತಕ್ಕಂತಹ ವಾಸ್ತವ ಸಂಗತಿಗಳನ್ನ ನಿಮಗಾಗಿ ಈ ಒಂದು ನನ್ನ ಚಾನೆಲ್ ಮುಖಾಂತರ, ನನ್ನ badukina bhandara ಯೂಟ್ಯೂಬ್ ಚಾನೆಲ್ ಮುಖಾಂತರ ತರ್ತಾ ಇರ್ತೇನೆ. ದಯವಿಟ್ಟು ನೀವು ಮಾಡ್ಬೇಕಾಗಿದ್ದಷ್ಟೇ, ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಈ ಚಾನೆಲ್ಗೆ ಹೆಚ್ಚು ಪ್ರೋತ್ಸಾಹನ ಮಾಡ್ರಿ ಮತ್ತು ನನ್ನ ಚಾನೆಲ್ನಲ್ಲಿರ್ತಕ್ಕಂಥ ವಿಡಿಯೋಗಳನ್ನ ನಿಮಗೆ ಪರಿಚಯ ಇರ್ತಕ್ಕಂತಹ ಸ್ನೇಹಿತರಿಗೆ, ಆಪ್ತ ಬಳರಿಗೆ ಶೇರ್ ಮಾಡ್ರಿ ಅಂತೇಳಿ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.